Sir, real estate ಅಂದರೆ ಎಷ್ಟು ಸ್ಕ್ವೇರ್ ಫೀಟ್ಗೆ ಎಷ್ಟೆಷ್ಟೆಲ್ಲ ಸೇಲ್ ಮಾಡಿದ್ದೀರಾ ಹೇಳಿ. ಸತೀಶ್ ಅವ್ರಿಗೆ ಏನಾದರೂ ಸೇಲ್ ಮಾಡಿದ್ರಾ?
ಇವು ಫೀಟ್ ಲೆಕ್ಕದಲ್ಲ, ಇವರು ಫೀಟ್ ಲೆಕ್ಕದಲ್ಲೆಲ್ಲ ಮಾಡಿಲ್ವಾ ಅಂತ.
ಕ್ಯಾರೆಕ್ಟ್ರು ಮಾಡಿಲ್ಲ ಮಾಡಿಲ್ಲ. ನಾವು ಎಕರೆ
ಸ್ಕ್ವೇರ್ ಫೀಟ್ ಲೆಕ್ಕ
ಏನು
ಎಕರೆ ಎಕರೆ.
ನಾನೇ ರಿಯಲ್ ಎಸ್ಟೇಟ್ಗೆ ನಾನು ಸಪೋರ್ಟ್ ಮಾಡಿದ್ದೀನಿ, ನಂದು ಸಪೋರ್ಟ್ ಇದೆಯಪ್ಪ ನಿಮಗೆ.
ಎಕರೆನೇನೆಲ್ಲ ಅದಕ್ಕೆ
ಅವನಿಗೆ ರಿಯಲ್ ಎಸ್ಟೇಟ್ಗೆ
ರಿಯಲ್ ಎಸ್ಟೇಟ್ಗೆ
ಹೌದು, ನಮ್ದು ಎಕರೆ ಗಟ್ಟಲೆ.
ಎಕರೆಗಟ್ಟಲೆ
ಕಮಿಷನ್ ಬಂತಾ?
ಬಂದಿಲ್ಲ.
ಕಮಿಷನ್
ನನಗೆ ಕೊಟ್ಟಿಲ್ಲ ಇನ್ನೂ.
ನಿಕ್ಸನ್ ಅವ್ರು ಕೊಟ್ಟರು
ಹಾಂ,
4%.
ನಾ ಪಾರ್ಟ್ನರ್ ಅವ್ರಿಗೆ.
ಹ್ಞೂ.
ಸೊ ಅವ್ರು ಬಂದ್ರೆ ನನಗೆ ಬರುತ್ತೆ, ಸೊ ಅವ್ರಿಗೆ ಬರ್ತಿಲ್ಲ, ಸೊ ನನಗೆ ಬಂದಿಲ್ಲ.
ಫೋಟೋಗ್ರಾಫರ್ ಅವರೇ ಆಗಿರೋದ್ರಿಂದ ಅವ್ರು ನಿಮ್ಗೆ ಸೆಂಡ್ ಮಾಡ್ತಿದ್ರಾ ಸೈಟ್ದೆಲ್ಲ?
ಇಲ್ಲ, ನಮ್ಗೇನಂತಂದ್ರೆ ಈಗ ನಾನೇನು ಪ್ರಾಪರ್ಟಿ ಗಿಪರ್ಟಿ ಡೀಲ್ ಮಾಡಕ್ಕೆ ಹೋಗ್ತೀನೋ ಅದರಿಂದನೇ ಇವರೆಲ್ಲರೂ ಸ್ವಲ್ಪ ಶೇರ್ ತಗೊಂಡು ಇರೋದು ಇವಾಗ.
ಒಂದು ನಿಮಿಷ, ಎದುರುಗಡೆ ಕ್ಯಾಪ್ಚರ್ ಮಾಡ್ತಾನೆ ಅವ್ನ ಎದುರುಗಡೆ
ಹ್ಞೂ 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 4 ಪಿಲ್ಲರ್,
4 ಪಿಲ್ಲರ್ಗಳು.
ಏ ಏನಕ್ಕೋ ವಿಡಿಯೋ ಮಾಡ್ತೆ ಬಿಡ, ನೀನು ಆಫ್ ಮಾಡ ಕ್ಯಾಮ್ರಾ ಕೆಳಗೆ ಬಿಡ,
4 ಪಿಲ್ಲರ್ ಥರ,
ಕಳಿಸಿ ಆ ಕಡೆ. ಹಂಗೆ ಮಾಡಬಾರ್ದಲ್ವಾ, ಎಲ್ಲ ಇಲ್ಲೇನೋ ಮಾಡ್ತಾರೆ.
ಹೋಗ ಸಾಕು ನೀನು. ಲೋ ಯಾಕೋ ಹಿಂಸೆ ಕೊಡ್ತೀಯ?
ಹ್ಞೂ ಬಿಡಿ.
ಹಾಂ ಓಕೆ.
4 ಪಿಲ್ಲರ್ ಥರ ಶೇರಿಂಗ್ ಇರುತ್ತೆ.
ಇಲ್ಲೊಂದು ಪಿಲ್ಲರ್ ಇದೆ, ಅಲ್ಲೊಂದು ಪಿಲ್ಲರ್ ಇದೆ, ಭಯಾನಕ ಪಿಲ್ಲರ್.
ಹಾಂ, ಅದೊಂದು ಪಿಲ್ಲರ್ ಇದೆ. ಹಂಗಾರೆ ಸರ್ಗೆ ಏನು ಶೇರಿಂಗ್ ಇಲ್ಲ.
ಯಾವುದು
ಅವ್ರ ಕಳಶ,
ಅವ್ರ ಕಳಸ.
ಅವ್ರ ಕಳ್ಸ
ಈ ಸಿನಿಮಾದೊಂದು ಕಳಶ ಅವರು.
ಅಯ್ಯೋ ಕಳಸನ ಕೊಳಸನ
ಅಂದರೆ ಈ ಪಿಲ್ಲರ್ಗಳು ಒತ್ಕೊಂಡು ನಿಂತಿರೋದೇ ಅವ್ರನ್ನ.
ಏನು ಹೇಳ್ತಾ ಇದ್ದೀರಾ?
ಫೀಲಿಂಗು ಅಂತ.
ಅಂದರೆ ಉತ್ಸವ ಮೂರ್ತಿ. ಈಗ ನಾವು ಅಂಬ ಯಾರನ್ನ ಅಂಬ ಇದು ಕೂರ್ಸ್ಕೊಂಡು ಹೋಗ್ತಾರೆ ಮೆರವಣಿಗೆಯಲ್ಲಿ? ಯಾರು ನಾವು ಉತ್ಸವ ಮೂರ್ತಿ ತಾನೇ ಅಂಬ ಕೂರಿಸ್ತಾರೆ ಮೆರವಣಿಗೆಯಲ್ಲಿ.
ಹೌದು ಸರ್, ನಿಮ್ಮನ್ನು ಎಲ್ಲಿ ಮೇಲೆ ಎತ್ಬಿಟ್ಟಾರೆ ಸರ್
ಸೊ ಉತ್ಸವ ಮೂರ್ತಿ ನಾವೆಲ್ಲ
ಅವಲ್ಲ ಡೈರೆಕ್ಟರ್ ಏನು ಮಾಡಿದ್ರು ಗೊತ್ತಾ, ಅವ್ರಿಗೊಂದು ಐಡಿಯಾ ಇತ್ತು, ಒಳ್ಳೊಳ್ಳೆ ಕಲಾವಿದ್ರನ್ನ ಹಾಕೊಂಡ್ಬಿಟ್ರೆ ನಾಲ್ಕು ಜನನ ಹೀರೋನ್ ತುಳಿದು ಬಿಡೋಣ ಅಂತ ಒಂದು ಪ್ಲಾನ್ ಮಾಡಿದ್ರು.
ಒಂದೇ ಸರಿ. ಹ್ಞೂ,
ಅದು ನೀಟಾಗಿ ಹಂಗೆ ಅನ್ಕೊಂಡು ಅವ್ರು ಹಾಕಿದ್ರು.
ಅದಕ್ಕೆ ಸರ್ ಎಲ್ಲ
ಅಷ್ಟೊತ್ತಿಗೆ ಇವರು ನಾಲ್ಕು ಜನ ಹೀರೋ ಆಗ್ಬಿಟ್ಟಿದ್ರು.
ಆಲ್ರೆಡಿ ಅವರು ಹೀರೋ ಆಗಿದ್ದಾರೆ.
ಅವನು ಹೀರೋ, ನಾನು ಮತ್ತು ಗುಂಡ, ಆರ್ಕೆಸ್ಟ್ರಾ ಪೂರ್ಣಂದು ಈಗ ಇನ್ನೊಂದು ಸಿನಿಮಾ ಬರ್ತಾ ಇದೆ, ಅವನದು ಆಲ್ರೆಡಿ ಪ್ಲ್ಯಾನಿಂಗಲ್ಲಿದೆ.
ಹಾಂ, ದೊಡ್ಡ ಪ್ಲಾನಿಂಗ್.
ಎಲ್ಲ ಅವ್ರ ದೊಡ್ಡ ಮಾತು. ಅವ್ರು ಸರಿಸಮನಾಗಿ ನಮ್ಮನ್ನು ಪಕ್ಕಕ್ಕೆ ಕೂರಿಸ್ಕೊಂಡು ಮಾತಾಡ್ತಿದ್ದಾರೆ, ಅದು ಅವ್ರ ದೊಡ್ಡ ಮಾತು.
ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ ಸದ್ಯ ನೀವು ಕೆಲವು ಟೈಮ್ ಸಿಕ್ಕಿದ್ರೆ ಪಕ್ಕದಲ್ಲಿ ಕೂರಿಸಿದ್ರೆ ಅಂತ ಏನು ಹೇಳ್ತಾ ಇದಾರೆ, ಈಗ ಬೇರೆ ಟೈಮಲ್ಲಿ ಸಿಕ್ಕಿ ಅವಾಗ ಗೊತ್ತಾಗತ್ತೆ ಇವ್ರು ಎಲ್ಲೆಲ್ಲಿ ಕೂತಿರ್ತಾರೆ ಅಂದ್ಮೇಲೆ ಅಂತ.
ಅಂದ್ರೆ ಹಿರಿಯರ ದಾರಿಲಿ ನಡಿಬೇಕು ಅಂದ್ರೆ ನಾವು ಈ ಥರ ಹಿರಿಯರನ್ನ ನೋಡಿ, ಒಬ್ರು ಸೀನಿಯರ್ ಅಂದ್ರೆ ಹಿಂಗಿರ್ಬೇಕು ಅಂತ ನಮ್ಗೆಲ್ಲರಿಗೂ ದಾರಿದೀಪವಾಗಿರುವಂತ ಸೀನಿಯರ್.
ಆಮೇಲೆ ನಾವು
ಯಾರಿಗೆ ಸ್ಟೇಜ್ ಆಗಿದೆ ಅಂತ ಜನಕ್ಕೆ ಗೊತ್ತಾಗುತ್ತೆ, ನನ್ನೇನು ಕೇಳೋದ್ ಬೇಕಾಗಿಲ್ಲ.
ಹೌದು
ಏಜ್ ಎಲ್ಲ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡ್ತಿರೋದು, ಅನುಭವದ ಬಗ್ಗೆ ಮಾತಾಡ್ತಿರೋದು.
ಏಜ್ ಅಂತೆ.
ಈಗ ನಮ್ಮ ಜೂನಿಯರ್ಸ್ ಅಂತ ಯಾರು ಬಂದರೆ ಅವ್ರು ಅಟ್ಲೀಸ್ಟ್ ನಮ್ಮನ್ನು ನೋಡಿದಾಗ ಒಂದೊಂದು ಗೊತ್ತಾಗ, ಓಕೆ ಅವರು ನಾವು ನಮ್ಮ ಸೀನಿಯರ್ಸ್ನ ಹೆಂಗೆ ನೋಡ್ಕೋತಿದ್ವಿ ಅನ್ನೋದ್ಮೇಲೆ ಅವರು ನಮ್ಮನ್ನು ನೋಡ್ಕೋತಾರೆ.
ಹೌದು,
ಸೊ ಆ ಒಂದು ಪ್ರೀತಿ ಗೌರವ ನಮ್ಗೆ ಯಾವಾಗಲೂ ಇದ್ದೇ ಇದೆ.
ನಾನು ಬಸ್ ಹತ್ತೆ, ಉದಯರಂಗ ಬಸ್ಸು, ನಾನೇ ಮೊದಲು ಅನ್ಕೊಂಡು ಹತ್ತೆ.
ಹೌದು.
ಮೆಜೆಸ್ಟಿಕಲ್ ಬಂದು ನೋಡಿದೆ, ಆಲ್ರೆಡಿ ಗಾಂಧಿನಗರದಲ್ಲಿ ಇದ್ರು ಇವರೆಲ್ಲ. ನಾನೇನ್ ಮಾಡಿದೆ ಅಂದ್ರೆ ಟಿಕೆಟ್ ತಗೊಂಡು ಹೊರಗಡೆ ಸ್ವಲ್ಪ ಬೇಗ ಹೋದೆ ಥಿಯೇಟ್ರಿಗೆ.
ವಾಪಸ್ ಬಂದ್ಬಿಟ್ಟು
ಇವರು ನಮ್ಮ ಜೊತೆಲೇ ಇದ್ರು. ನೀವು ಏನನ್ಕೋತಾ ಇದೀರ ಅಂದ್ರೆ, ಈಗ ಎಕ್ಸಾಂಪಲ್ಗಳ ಸಮೇತ ಹೇಳ್ತೀನಿ, ಕಂಡಿಡೀರಿ ಪ್ರೇಕ್ಷಕರೇ, ಫೋಟೋ ಹುಡುಕಿ ಇವತ್ತು ಹೇಳ್ತಾ ಇದೀನಿ ನೋಡಿ. ನಾಗಭೂಷಣ್ ನಾನು ದೇವರ ಪಿಕ್ಚರ್ ಮಾಡ್ಬೇಕಾದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡೋರೆ, ಅದಕ್ಕಿಂದೆ KBನಲ್ಲಿ, ಅದಕ್ಕಿಂದೆ ಎಲ್ಲೆಲ್ಲೋ ಇದ್ರು. ಆ ವಿಡಿಯೋಗಳು ಮೈಸೂರು ವಿಡಿಯೋಗಳೆಲ್ಲ ಲೀಕ್ ಆಗವೆ ಇವತ್ತು.
ಎಲ್ಲೆಲ್ಲಿ ಇದೆಯೋ
ಇಲ್ಲೇ ಪೂರ್ಣಚಂದ್ರ ನಾನು ಲೂಸಿಯಾದಲ್ಲಿ ಇಬ್ರು ಒಟ್ಟಿಗೆ ಕೆಲಸ ಮಾಡಿದ್ದೀವಿ.
ಪೂರ್ಣ
ಏನ್ ನಾನು ಬೇಗ ಬಂದಿರೋದು? ಏನ್ ನಾನು ಬೇಗ ಏನ್ 20 ವರ್ಷ ಮುಂಚೆ ಬಂದಿದ್ನಾ?
ಇಲ್ಲ ಸರ್, ಇಲ್ಲ ಸರ್,
ಯಾವುದು
ಇವರೆಲ್ಲ ನನಗಿಂತ ಮುಂಚೆ ಇವನು ನ್ಯೂಸ್ ಚಾನೆಲ್ ಇದ್ದ ಅಸಿಸ್ಟೆಂಟ್
ಇವರು ನ್ಯೂಸ್ ಚಾನಲಲ್ಲಿ
ನೀವು ಮೊದಲನೇ ಸಿನಿಮಾ ಯಾವುದು ನಿಮ್ಮದು?
ಯಾವುದು
ನೀವು
ಹೇಳಿ ನಿಂದು
ಯಾವ್ದು ಲೂಸಿಯಾ?
ಏಯ್
ನಾವು ಸ್ಕೂಲಲ್ಲಿ ಇದ್ದೆ ಅವಾಗ.
ಏನು ಏನ್ ಲೂಸಿಯಾ?
ಯಾವ ಕಾಲದಿಂದ ಮಾಡ್ತಾ ಇದೀರ ನೀವು?
ಯಾವ ಕಾಲದಿಂದ?
ನಾವು ಕಾಲೇಜು ಬಂಕಕ್ಕೆ ಹೋಗಿ ಸಿನಿಮಾಗಳು ನೋಡಿದೀವಿ.
ಹ್ಞೂ ಹಾಂ, ನಾನು ಸ್ಕೂಲಿಗೆ ಬಂಕಾಕಿರೋದು, ಇವ್ರು
ಇವತ್ತಿಗೆ ಮಾತಾಡ್ತಾರೆ ಇವರು.
ಎಲ್ಲಾರು
ಕಾಲೇಜ್ಗಾರ ಹಾಕವ್ರೆ.
ಹಾ
ಟೀಚರ್ ಆಗಿದ್ರ ಅವಾಗ?
ಎಲ್ಲರೂ ಸೇರ್ಕೊಂಡು ನಿಮ್ಗೆ
ನಾ ಇನ್ನೂ ಚಿಕ್ಕ ಹುಡುಗ.
ಟೀಚರ್ ಆಗಿದ್ರ?
ನೋಡಿ,
ತುಳಿದವ್ರೆ ಅಂತ ಕನ್ಫರ್ಮ್ ಆಯ್ತು ಈಗ.
ಗೊತ್ತಾಯ್ತಾ ಹೆಂಗ್ ತುಳಿತವ್ರೆ ಅಂತ?
ಇಲ್ಲ ಇಲ್ಲ ಅಂದ್ರೆ ಅಗೇನ್ ಅವ್ರ ದೊಡ್ಡ ಗುಣ, ನಮ್ಮ ಸರಿಸಮನಾಗಿ ಅವ್ರನ್ನ ನಮ್ಮನ್ನ ನೋಡ್ತಾ ಇದಾರೆ, ಅದವ್ರ ದೊಡ್ಡ ಗುಣ.
ಹಾ, ನಾನು ಹಂಗನ್ನೋದು ಹಾಕೊಂಡು ರುಬ್ಬೋದು ನಮ್ಮನ್ನ. ನಿನ್ನೆಯಿಂದ ಇದೇ ಮಾಡ್ತಾವ್ರೆ ಎಲ್ಲ ಇಂಟರ್ವ್ಯೂಗಳದ್ದು. ಒಂಚೂರಾರು ಬೆಲೆ ಬೇಕಲ್ಲ ನೋಡ್ರಿ ಒಬ್ಬ ಹೀರೋಗೆ.
ಕರೆಕ್ಟ್ ಸರ್, ಹೀರೋ ಸರ್, ಬೆಲೆ ಕೊಡ್ಬೇಕು ಸರ್ ನೀವು.
ಹಾ, ಕೊಡ್ಬೇಕಲ್ವನ್ರಿ?
ಅದನ್ನೇ ಕೊಡ್ತಾ ಇದ್ದಿದ್ದು, ತಗೊಂಡಿಲ್ಲ.
ನಾಲ್ಕು ಪಿಲ್ಲರ್ ಬೇರೆ ನೀವು.
ಕೇಳಿ ಕೇಳಿ ಬನ್ನಿ ಆಮೇಲೆ ರೀ ಬೇಡ ಕಣ್ರಿ, ಒಳಗಡೆ ಸೋಫಾ ಇದೆ ಮಾಡೋಣ ಅಂದ್ರೆ ಬನ್ನಿ ಬೀದಿಲಿ ಮಾಡೋಣ.
ಅವ್ರು ತಗೊಳ್ಳಿಲ್ಲ, ಅವ್ರೇ ಅರ್ಧಾಕ್ಬಿಟ್ರು ಪೇಪರ್.
ಯಾಕೆ ಅಂದ್ರೆ ನಿಮ್ಮ ಬೀದಿಗೆ ತರ್ತೀವಿ ಅಂತ ಹೇಳಿದ್ರು ಶೂಟಿಂಗ್ ಮಾಡ್ಬೇಕು ಒಂದ್ ದಿವಸ.
ನೋಡಿ
ಇದು ನನಗೆ ಗೊತ್ತಿರಲಿಲ್ಲ ಹಿಂಗೆ ಎಳ್ಕೊಂಬತ್ತಾರೆ ಬೀದಿಗೆ ನನ್ನ ಅಂತ.
ಈಗ ಮನೆ ಮುಂದೆ ಕರ್ಕೊಂಡ್ ಬಂದಿದೀವಿ, ವಾಪಸ್ ಅಲ್ಲಿ ಕರ್ಕೊಂಡು ಹೋಗ್ತೀವಿ ಮೆಜೆಸ್ಟಿಕ್.
ಹಾ, ಎಂತೆಂಥ ಸ್ನೇಹಿತರು ನೀಚರಿದ್ದಾರೆ ಅಂತ ಅನ್ಬಾರ್ದು.
ಸರ್,
ಓಕೆ, ಸಮ್ಟೈಮ್ಸ್ ಬ್ಯಾಡ್ ವರ್ಡ್ಸ್ ಬಂದ್ಬಿಡ್ತದೆ, ಸಾರಿ. ಅಂದ್ರೆ
ಸ್ಮಶಾನಕ್ಕೆಲ್ಲ ಕರ್ಕೊಂಡು ಹೋಗ್ತೀರ ಅಂತ ಏನೋ ಹೇಳ್ದಂಗಿತ್ತು ಸರ್.
ಸರಿ ಸರಿ ಸರಿ, ನೀವು ಏನಾದರೂ ಅನ್ನಿ, ನಾವು ತಗೋತೀವಿ.
ಹರ್ಟ್ ಆಗುತ್ತೆ.
ಅದೇ ಹಿರೀಕರು ಬೈದಾಗ ತಗೋಬೇಕಾಗತ್ತೆ.
ಹಿರೀಕರು
ಹೌದು, ಚಿಕ್ಕ ಹುಡುಗ ನಾವು ಅಷ್ಟು ಕೇಳಿದಾನೆ ಏನರ್ಥ?
ನಾನು ಯಾಕೆ ಸೆಂಟ್ರಲ್ ಕೂರ್ಸಿದ್ರೆ ಹೇಳಿ? ಯಾರು ಹಿರೀಕರು ಅಂತ ಗೊತ್ತಲ್ಲ,
ಹಿರೀಕರು.
ಗೊತ್ತಾಯ್ತು
ಗೌರವ ಕೊಡ್ಬೇಕು ನಾವು ಹಂಗೇನೆ.
ಸರ್. ಅಂದರೆ ಮೊನ್ನೆ ರೀಸೆಂಟಾಗಿ ಕೊಯ್ಲೆ ಹಿಡಿದ್ರು, ಹೊಸ ಅಧ್ಯಾಯ ಶುರುವಾಯಿತು. ಹಂಗೆ ಈಗ ಮ್ಯಾಟ್ನಿ ಮೂಲಕ ನಿಮ್ಮದೇನೋ ಹೊಸ ಅಧ್ಯಾಯ ಶುರುವಾಯಿತು. ಅಂದರೆ ನೀವು ಹಿಂದಿನ ಎಷ್ಟು ಸಿನಿಮಾಗಳು ತಗೊಂಡ್ರೆ
ಪ್ರತಿ ಸಿನಿಮಾಗಳು ನಾನಂತೂ ಫ್ರೆಶ್ ಆಗೇ ನೋಡೋದು. ನೋಡಿ, ನಾನು ಸುಮ್ಮನೆ ಈಗ ನಾಳೆ ಬೆಳಗ್ಗೆ ಎದ್ದ ತಕ್ಷಣ ನಂದು ಹಂಗೆ ಬರ್ತಾರೆ ಜನ ಹಿಂಗೆ ಬರ್ತಾರೆ ಜನ ಅಂತ ಅನ್ನೋದಲ್ಲ, ಒಂದು ಸಣ್ಣ ಭಯ ನನಗೆ ಯಾವಾಗಲೂ ಇರುತ್ತೆ. ಪ್ರತಿ ಸಿನಿಮಾಗಳು ರಿಲೀಸ್ ಆಗ್ಬೇಕಾದ್ರೆ ನನಗೆ ಅದು ಇದ್ದೇ ಇರುತ್ತೆ. ಆ ಟೆನ್ಷನ್ ನನಗೆ ಈಗಲೂ ಇದೆ. ಆ್ಯಂಡ್ ಪ್ರತಿ ಸಲ ನಾನು ಜನರಲ್ಲಿ ನಮ್ಮದು ಈ ಥರ ಸಿನಿಮಾ ಮಾಡಿದ್ದೀವಿ ಅಂತ ಮುಂದೆ ಬರ್ತಾ ಇರ್ತೀವಿ, ಹೇಳ್ತಾ ಇರ್ತೀವಿ. ಅಫ್ಕೋರ್ಸ್ ಅಂದರೆ ಈ ಸಲ ಕ್ವಾಲಿಟಿ ವಿಚಾರದಲ್ಲಿ ಇನ್ನೊಂದು ಸ್ಟೆಪ್ ಮುಂದಕ್ಕೆ ಹೋಗಿದ್ದೀವಿ
ಅದು ನಾನು ವಿಜುವಲ್ಸ್ ಅಂದರೆ ಸಾಂಗ್ಸ್ ವಿಜುವಲ್ಸ್ ಎಲ್ಲ ನೋಡಿದಾಗ ಮೇಕಿಂಗ್ ನೆಕ್ಸ್ಟ್ ಲೆವೆಲ್.
ವಿಜುವಲಿ. ಹೌದು ಹೌದು
ಸೊ ನಾನು ನೋಡ್ದಂಗೆ ಸತೀಶ್ ಅವ್ರದ್ದು ಹೈ ಬಜೆಟ್ ಸಿನಿಮಾ ಅಂತ ಅನ್ಸುತ್ತೆ.
ಹೌದು, 100% ತುಂಬ ಖರ್ಚು ಮಾಡಿದೆ. ನಿಮ್ಗೆ ಗೊತ್ತಾಗುತ್ತಲ್ಲ, ಇವರೆಲ್ಲ ಸಾಕಬೇಕು ಅಂದ್ರೆ ನಿಮ್ಗೆ ಅರ್ಥ ಮಾಡ್ಕೋಬೇಕಲ್ಲ. ಈ ಕ್ಯಾರೆಕ್ಟರ್ ನೋಡಿದ್ರ ಒಬ್ಬೊಬ್ರನ್ನ ಹೆಂಗಿದ್ದಾರೆ ಅಂತ.
ನೋಡ್ದೆ ನೋಡಿದ್ರೆ ಒಬ್ರು ಕೆಳಗಳಿಂದ ತೆಗಿತಾವ್ರೆ
ಹಾಂ ಹಾಂ, ಇವರು ನಾನು down to earth underground ಅಂತಾರೆ, ಅದೇನೋ 500 ಅಡಿ ಒಳಗಿದ್ದೀನಿ ಅಂತಾರೆ. ನೋಡಿದ್ರೆ ಮಾತಾಡೋದೆಲ್ಲ ಈ ಥರ.
ಸರ್. ಇನ್ನೊಂದು ಸಂಜೆ ಮೇಲೆ ಸಾಂಗು ಅಂದರೆ ಕೇಳ್ಪಟ್ಟಿದ್ದೀನಿ, ಆ ಸಾಂಗಿಗೆ ಮಿನಿಮಮ್ ಅಂದರೆ 90 ಲಕ್ಷ ಖರ್ಚಾಗಿದೆ.
ಹ್ಞೂ ಹೌದು.
ಸೊ ಯಾಕೆ ಸರ್ ಆ ಸಾಂಗ್ ಅಷ್ಟು ಖರ್ಚು ಮಾಡಿದ್ದು? ಅಂದರೆ ಸಾಂಗ್ ನೋಡಿದಾಗೂ ಸೆಟ್ ವೈಸ್ ಹೇಳೋದಾದರೆ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಸೊ ಅಷ್ಟು ಸಾಂಗ್ ಏಂತಕ್ಕೆ ಬೇಕಾಗಿತ್ತು?
ಹ್ಞೂ ಸಂಜೆ ಮೇಲೆ ಯಾಕೆ ನಾವು ಅಷ್ಟು ಖರ್ಚು ಮಾಡಿ ಮಾಡಿದ್ದು ಅಂದರೆ ಒಂದು ಚಾಲೆಂಜ್ ಇತ್ತು ನಮಗೆ. ನಾವು ಏನಮ್ಮಿ ಏನಮ್ಮಿ ಸಾಂಗು ನಿಮಗೆ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು.
ಹೌದು,
ಓಕೆ, ನಮ್ಮ ಕೈಲಿ ಆ ಸಾಂಗ್ನ ಮೀರ್ಸೋಕ್ಕಾಗಲ್ಲ, ಯಾವ ಸಾಂಗ್ನು ಯಾವುದು ಮೀರ್ಸೋಕ್ಕಾಗಲ್ಲ. ಬಟ್ ಆದರೆ ಕ್ವಾಲಿಟಿ ವೈಸು ನಾವು ಅದನ್ನು ಮೀರಿಸ್ಬೇಕು ಅಂತ ಒಂದು ಚಾಲೆಂಜ್ ಇತ್ತು ನಮಗೆ. ಅಂದರೆ ಅದು ಒಳ್ಳೆ ಸಾಂಗ್ ಆಗಬೇಕು ಅಂತ. ಪ್ರತಿ ಸಲ ನಾವು ಮಾಡಬೇಕಾದ್ರೆ ಒಂದು ಸಿನಿಮಾನ ಇನ್ನೊಂದು ಸಿನಿಮಾ ಮೀರಿಸ್ಬೇಕು ಅಂತಲೇ ಕೆಲಸ ಮಾಡ್ತಾ ಇರ್ತೀವಿ. ಒಂದು ಸಿನಿಮಾಗಿಂತ ಇನ್ನೊಂದು ಸಿನಿಮಾ ಬೆಟರ್ ಆಗಿರಬೇಕು ಅಂತ. ಹಾಗೆ ಹಾಡಿನ ವಿಜುವಲಿ ನಾವು ಅದನ್ನು ಗೆದ್ದಿದ್ದೀವಿ. 100% ನನಗೆ ಖುಷಿ ಇದೆ.
ಅಲ್ಲ ಟ್ರೆಂಡ್ ಕೂಡ ಆಗಿತ್ತು.
ಟ್ರೆಂಡ್ ಕೂಡ ಆಯಿತು. ಈಗ ರೀಲ್ಸ್ ಎಲ್ಲಾಗಲಿ ಸಿಕ್ಕಾಪಟ್ಟೆ ರೀಲ್ಸ್ ಆಯಿತು.
ಹೌದು
ಆ್ಯಂಡ್ ಇವಾಗಲೂ ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದಾರೆ ಸಾಂಗ್ ಬಗ್ಗೆ. ಆ್ಯಂಡ್ ಆ ಸಾಂಗು ಕೂಡ ಒನ್ ಆಫ್ the reason ಆಗುತ್ತೆ ಅಂದರೆ ಥಿಯೇಟರ್ ಒಳಗಡೆ ಜನ ಬರೋಕ್ಕೆ.
ಹೌದು,
ಆ್ಯಂಡ್ ರಚಿತಾ ಅವರು ನನ್ನ ಪೇರು.
ಅದೊಂದು ಸೆಕೆಂಡ್ ನಾವು ಆ ಕೆಮಿಸ್ಟ್ರಿಗೆ ವರ್ಕೌಟ್ ಮಾಡಲೇಬೇಕಾಗಿತ್ತು. ಯಾಕಂದರೆ ಅಯೋಗ್ಯ ಕಾಂಬೋ ವಾಪಸ್ ಬರ್ತಾ ಇದೆ ಅನ್ನೋದು ಇದೆಯಲ್ಲ, ಆ ಬಂದಾಗ ಒಂದು ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಆಗಿರುತ್ತಲ್ಲ, ಅದನ್ನು ನಾವು ರೀಚ್ ಮಾಡಬೇಕು.
ಕಾಂಬೋ ಬರ್ತಾ ಇದೆ
ಹಂಗಾಗಿನೇ ಅಷ್ಟು ಖರ್ಚು ಮಾಡಿ. ಆ್ಯಂಡ್ ಅದರ DOP ಬಂದು ನಮ್ಮ ಸುಧಾಕರ್ ಅವರು, ಕಟೇರ ಮಾಡಿದವರು.
ಸುಧಾಕರ್
ಆ್ಯಂಡ್ ಕೊರಿಯೋಗ್ರಾಫರ್ ಬಂದು ಸಂತು ಮಾಸ್ಟರ್ ಅಂತ, ಆ್ಯಂಡ್ ಆರ್ಟ್ ಡೈರೆಕ್ಟರ್ ಬಂದು ಪ್ರತಾಪ್ ಅಂತ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ರು. ಆ್ಯಂಡ್ ಈಗೇನು ನೋಡ್ತಾ ಇದ್ದೀರಿ ನೀವು, ಅದಕ್ಕೆ ಡೈರೆಕ್ಟ್ರು, ಟೋಟಲ್ ಟೀಮು ಮತ್ತು ಪ್ರೊಡಕ್ಷನ್ ಟೀಮು, ಪ್ರೊಡ್ಯೂಸರ್ ಪಾರ್ವತಿ ಅವರು ಭಾಳ ನಂಬಿ ಅದನ್ನ ಮಾಡಿದ್ದಾರೆ.
ಸರ್, ನಿಮಗೆ ಸಂಜೆ ಮೇಲೆ ನೋಡಿದಾಗ ಏನು ಅನ್ನಿಸ್ತು? ಆ ಲೈನ್ ಕೇಳಿ, ಸಂಜೆ ಮೇಲೆ.
ನನಗೆ ಯಾಕೆ ಏನು ಅನ್ನಿಸ್ಬೇಕು
ಸಂಜೆ ಮೇಲೆ ಇತ್ತಲ್ಲ, ಅದಕ್ಕೆ ಕೇಳಿದ್ದು.
ಸಂಜೆ ಮೇಲೆ ಜಿಮ್ಗೆ ಹೋಗ್ಬೇಕನ್ಸುತ್ತೆ,
ಅಲ್ವಾ? ಅವ್ರಿಗೆ ಅನ್ಸೈತಿ ಈಗ ಲವರ್ಸ್ಗಳದ್ರಲ್ಲಿ ಸಿನಿಮಾದಲ್ಲಿ ಆ ಫೀಲ್ಗೆ ಸಂಜೆ ಮೇಲೆ ನಮಗೆ ಜಿಮ್ಗೆ ಹೋಗ್ಬೇಕು ಅನ್ಸುತ್ತೆ, ಸನ್ಸೆಟ್
ಸಂಜೆ ಮೇಲೆ ಜಿಮ್ಗೆ ಹೋಗ್ಬೇಕನ್ಸುತ್ತೆ, ಸನ್ಸೆಟ್ ನೋಡ್ಬೇಕನ್ಸುತ್ತೆ,
ಅಂದರೆ ಏನು ಗೊತ್ತಾ,
ನೋಡ್ಬೇಕು ಅನ್ಸುತ್ತೆ.
ವಾಕ್
ನೀವು
ಶಾರ್ಟ್ಸ್ ತಿನ್ಬೇಕು ಅಂತ.
ಮಾಡ್ಬೇಕನ್ಸುತ್ತೆ.
ಆಲ್ರೆಡಿ ಖಾಲಿ ಆಗಿರೋ ಹೃದಯಗಳಲ್ಲಿ ನೀವು ಪ್ರೀತಿ ಹುಟ್ಟಕ್ಕೆ ನೀವು ಟ್ರೈ ಮಾಡಿಸಿದ್ರೆ ನೀವು ಅದು ಅರ್ಥ ಆಗ್ಬೇಕಲ್ಲ ಅವ್ರಿಗೆ.
ಟ್ರೈ ಮಾಡ್ತೀವಿ
ಅವ್ನಿಗೆ ಸಂಜೆ ಮೇಲೆ ನೋಡಿದ್ರೆ ಏನು ಅನ್ಸುತ್ತೆ, ಅದು ಯಾರೋ ಅಂತ ತಾಜ್ ಮಹಲ್ ನೋಡ್ಬಿಟ್ಟು ಏನು ಅನಿಸ್ತು ಅಂದ್ರೆ, ಏನು ಅನಿಸ್ತು, ಏನೋ ಕಟ್ಟವ್ರೆ ಅಂತಂದ್ರೆ ಯಾರೋ.
ಏನಂತ
ಏನು ಅನಿಸ್ತು, ಇನ್ನೂ ಕಲರ್ ಚೇಂಜ್ ಮಾಡಿದ್ರೆ ಚೆನ್ನಾಗಿರೋದು, ಬೆಳ್ಳಗೆ ಐತೆ ಅನ್ನಿಸ್ತು
ಹಾಂ, ನೀವು
ಬೆಳ್ಳಿ
ಅನ್ನಂಗೆ ಆಯ್ತು.
ಹೋಗ್ಬಿಟ್ಟು ಅವ್ರ ಹತ್ರ ಅದೇನೋ ಕಸ್ತೂರಿ ಅದೇನೋ ಬದಲಾಗ ಅದೇ ನಂಗೆ ಗೊತ್ತಿಲ್ಲ ಬಿಡಿ,
ಅದೇ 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 ಕರೆಕ್ಟ್ ಗೊತ್ತು, ಹೇಳಕ್ ಹೋಗ್ತಿಲ್ಲ ನೀವು.
ಹಾಂ ಬಿಡಿ, ಅದೇ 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 ಬಾಕಿದವ್ರು ಹೇಳ್ಕತ್ತಾರೆ ಬಿಡಿ.
ಸರ್.
ನಂಗೆ ಗೊತ್ತಾಗಲ್ಲ ಬಿಡಿ.
ಈಗ ಅವ್ರಿಗೆ ಪ್ರೀತಿ ಗೊತ್ತಾಗಲ್ಲ, ಸಂಜೆ ಮೇಲೆ ಖಾಲಿ ಆಗ್ಬಿಟ್ಟಿದೆ.
ಖಾಲಿ ಆಗ್ಬಿಟ್ಟಿದೆ.
ಈಗ ರೀಸೆಂಟಾಗಿ ಮದುವೆ ಆಗೋರು, ಕರೆಕ್ಟ್.
ಅವ್ನು ರೊಮ್ಯಾಂಟಿಕ್ ಸಿನಿಮಾ ಹೆಂಗೆ ಮಾಡೋಕ್ಕಾಗತ್ತೆ? ಇವ್ರನ್ನಾರು ಕೇಳಿ ಅಟ್ಲೀಸ್ಟ್ ಇದೆಯಾ ಅಂತ ನೋಡೋಣ.
ಇಲ್ಲ ಇವ್ರಿಗೂ ಸನ್ಸೆಟ್ಟು ಹೇಳ್ತಾರೆ.
ಸಂಜೆ ಮೇಲೆ ನಿಮ್ಗೆ
ಹೇಳಿದ್ನಲ್ಲ ಸನ್ಸೆಟ್
Pre wedding photoshoot
ಏನು ಅಲ್ಲ,
ಸರ್ ಮಿಸ್ಸಸ್ ನೋಡ್ತಾ ಇರ್ತಾರೆ ಇಂಟರ್ವ್ಯೂ, ಯಾಕಂದ್ರೆ
ಹ್ಞೂ
ಗೊತ್ತಿದೆ ಗೊತ್ತಿದೆ.
ಪೂಜಾ ನೋಡ್ತಾ ಇರ್ತಾರೆ.
ಅದಕ್ಕೆ ಹೇಳಿದ್ದು ಸನ್ಸೆಟ್ಟು, ಚಾಯ್, ಟೀ,
ಅಯ್ಯೋ, ಇವ್ರ ಆಟಗಳು ನೋಡಿಲ್ಲ ನೀವು.
ಸನ್ಸೆಟ್ಟು, ಆಮೇಲೆ ಜಿಮ್ ಮಾಡ್ಬೇಕು ಅನ್ಸುತ್ತೆ ಸಂಜೆ, ಆಮೇಲೆ ಇಲ್ಲ ವಾಕ್ ಮಾಡೋಣ ಅಂತ ಅನ್ಸುತ್ತೆ, ಒಂದು ಒಳ್ಳೆ
ಬಿಸಿ ಬಿಸಿ ಟೀ ಜಿಮ್ ಮಾಡ್ಬೇಕು ಅನ್ಸುತ್ತೆ ಸಂಜೆ ಮೇಲೆ ಜಿಮ್ಮು
ಆಮೇಲೆ
ಸಂಜೆ ಮೇಲೆ
ಕಾಫಿ ಕುಡಿಯೋಣ ಅಂತ ಅನ್ಸುತ್ತೆ.
ಆಮೇಲೆ ಇಷ್ಟೇ ಇಷ್ಟೇ
ಕಾಫಿ ತೋರಿಸಿದ ಆ್ಯಂಗಲ್ ಇದೆಯಲ್ಲ ಸ್ವಲ್ಪ ಮಿಸ್ ಹೊಡಿತು.
ಅಷ್ಟೇ. ಒಂದು ಒಳ್ಳೆ ಏನೋ ಇಲ್ಲ ಒಂದು ಗೆಳೆಯರ ಜೊತೆ ಕೂತು ಮಾತಾಡೋಣ ಅಂತ ಅನ್ಸುತ್ತೆ, ಅಥವಾ ಪುಸ್ತಕಗಳನ್ನ ಓದೋಣ ಅನ್ಸುತ್ತೆ, ಒಂದು ಸಿನಿಮಾ ನೋಡೋಣ ಅಂತ
ಒಂದೇ ಒಂದು ಮಾತು,
ಒಂದೇ ಒಂದು
ಅನ್ಸುತ್ತೆ.
ಒಂದೇ ಒಂದು
ಮಾತು ಬಂದಿಲ್ಲ,
ನಾನು ನನ್ನ ಹೆಂಡತಿ
ಮಾತು ಲವ್ ಬಗ್ಗೆ, ಪೂಜಾ ಬಗ್ಗೆ ಒಂದೇ ಒಂದು ಮಾತು ಬರಲ್ಲ.
ಲವ್ ಬಗ್ಗೆ ಬಂದಿಲ್ಲ.
ಚೂರು ಕೇಳಕ್ ಬಿಡ್ರಿ. ವಾಕಿಂಗ್ ಯಾರ ಜೊತೆ ಹೋಗ್ತೀನಿ ನಾನು?
ಜಿಮ್ ಯಾರ ಜೊತೆ ಹೋಗ್ತೀಯಾ?
ನಾನು ಹೋಗ್ತೀನಿ ಜಿಮ್ಗೆ.
ಯಾರ ಜೊತೆ ಹೋಗ್ತೀಯ?
ಎಲ್ಲ
ಎಲ್ಲಕ್ಕೂ ಒಂದೇ ಉತ್ತರ,
ಹೇಳಿ ಸರ್, ಯಾವುದು
ಒಂದೇ ಉತ್ತರ, ನನ್ನಾಕೆ ಅಷ್ಟೇ. ಓಕೆ.
ಅಲ್ಲ, ಅದು ಹೇಳಲೇಬೇಕೀಗ,
ಎಲ್ಲಾದ್ರೂ ಕೇಳಿದ್ದೆ.
ಹೇಳಲೇಬೇಕೀಗ
ಎಮೋಷನಲ್ ಆಗ್ಬಿಟ್ಟ, ಬಿಟ್ಬಿಡಿ ಪಾಪ, ಮನ್ಸು ಇವಾಗ ತಾನೇ
ಹೇಳಲೇಬೇಕು ಬಿಡಿ ಒಲಿ, ಬೇಜಾರು ಮಾಡ್ಕೊಬಿಡಿ.
ನಿನ್ನೆ ಯಾರ ಜೊತೆನೇ ಹೋಗ್ತಾ ಇದ್ದ ರೋಡಲ್ಲಿ, ನಾನು ಪೂಜಾ ಇಲ್ಲಿ ಅಂತಂದೆ. ಆಮೇಲೆ ಅಂತಾನೆ, ಓ ಪೂಜಾ ಅನ್ಕೊಂಡು ಹೋಗ್ತಾ ಇದ್ದೀನಿ, ನನ್ ಮಿಸ್ ಏಯ್ ಏಯ್ ಅಂತ ಕಾರ್ಗೆ ಹಚ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು ಪೂಜಾ ಅಲ್ಲಿದ್ರು ಒಂದು ಅರ್ಧ ಕಿಲೋಮೀಟ್ರು ವಾಪಸ್ ಬಿಟ್ಟು ಬಂದೆ. ಈ ಥರ ಇರ್ಬೇಕಾದ್ರೆ ನಾವೇನ್ ಮಾಡೋಕ್ಕಾಗತ್ತೆ?
ಸಂಜೆ ಮೇಲೆ ಹಂಗಾಗತ್ತೆ.
ಸರ್? ತುಂಬ ನೋವ್ತಾ ಇದ್ದ ಮನಸ್ಸಲ್ಲಿ, ಸಂಜೆ ಆಯ್ತಲ್ಲ ಅದಕ್ಕೆ.
ಏನಕ್ಕೆ ಇಲ್ಲ ಇಲ್ಲ, ಹಂಗೇನಿಲ್ಲ. ಏನು ಗೊತ್ತಾ, ಈ ಥರದ ಒಂದು ಏನದು ವಿತಂಡವಾದ ಒಂದು ಮಾತುಗಳನ್ನ ಸುಮ್ಮನೆ ಕೇಳಿಸ್ಕೋಬೇಕು, ಕಿವಿ ಹಾಕೊಂಡ್ ಬಿಡ್ಬೇಕು
ವಿಕ್ಷಿಪ್ತ ಪ್ರಶ್ನೆಗಳಿಗೆ
ಬಿಡ್ಬೇಕು.
ಸರ್ ದಿಗಂತ್ ಅವ್ರೆ, ನೀವ್ ಹೇಳಿ.
ಹ್ಞೂ ಆಯ್ತು, ಅಲ್ಲಿಗೆ ಹಿಡಿಬೇಕು ಮಾತು ಕೇಳಿಸ್ಕೊಳಕ್ಕೆ.
ದಿಗಂತವ್ರು ಕೊನೆಗೂ ಮಾತಾಡ್ಬೇಕು.
ದಿಗಂತರ ಹೇಳಿ.
ದಿಗಂತ್ ಅವ್ರು ಫುಲ್ ಸೈಲೆಂಟ್ ಆದ್ರೆ ಅದಕ್ಕೆ ಸಂಜೆ ಮೇಲೆ ಏನು ಅನ್ಸುತ್ತೆ?
ಈಗ ನಿನ್ನೆಯಿಂದ ಟಾಕಿ ಪೋಷನ್ ಶುರುವಾಗಿರೋದು ಅವ್ರದ್ದು.
ಹೇಳಿ ಸಂಜೆ.
ಹೇಳಿ ದಿಗಂತ್.
ಸಂಜೆ ಒಂದು ಸಾಂಗ್ ಕೇಳಿದಾಗ ಯಾ ಕಾಲೇಜಸ್ ನೆನಪಾಗುತ್ತೆ.
ಸಂಜೆ ಮೇಲೆ ಕಾಲೇಜ್,
ಮನೇಲಿರೋರು ಯಾರು ನೆನಪಾಗ್ತಾ ಇಲ್ಲ, ಕಾಲೇಜಸ್ ನೆನಪಾಗ್ತಿದೆ ನಿಮ್ಗೆ.
ಕಾಲೇಜುಗಳ ಯಾಕೆ?
ಅವಾಗ ಕಾಲೇಜಲ್ಲಿ ಇರ್ತಾರೆ, ಮದುವೆ ಆಗಿರೋದಪ್ಪ ನಾವು.
ಕಾಲೇಜಿಗೆ ಪ್ರಿನ್ಸಿಪಲ್
ಹಂಗ ಫುಲ್ ಲವ್ ಸ್ಟೋರಿ
ಸಂಜೆ ಮೇಲೆ ಕಾಲೇಜ್ ನೆನಪಾಗುತ್ತೆ.
ಪ್ರಿನ್ಸಿಪಲ್ ಕಾಲೇಜಲ್ಲಿ ಮಾಮೂಲಿ ಅವರು ಪ್ರಿನ್ಸಿಪಲ್ ಆಗಿದ್ರು, ರಿಟೈರ್ಡ್ ಆಗಿದ್ರು ಈಗ.
ಗೊತ್ತಿಲ್ಲಲ್ಲ ನಮ್ಗೆ,
ಓ ಸರ್, ಅಂದರೆ ಇನ್ನೊಂದು ಸಾಂಗು ನಿನಗ ಪೂರ್ಣ ಅವ್ರು ಆಲ್ರೆಡಿ ಅವ್ರಿಗೆ
ಪೂರ್ಣ ಕೇಳಿಲ್ಲ ನೀವು?
ಗೊತ್ತಾಗೋಯ್ತು ಅವ್ರಿಗೆ, ಇವ್ರ ಏನಿರಲ್ಲ ಬಿಡು ಅಂತ.
ಗೊತ್ತಾಗುತ್ತೆ.
ಸರಿ, ಓಕೆ.
ನಿಜ ಯಾರು ಹೇಳಲ್ಲ ಸರ್ ಇಲ್ಲಿ. ನಾವು
ನೀವೇ ಸರಿ, ನೀವು ಹೇಳಿ, ನೀವು ಸಂಜೆ ಮೇಲೆ ಏನು ಮಾಡ್ತೀರಿ ಹೇಳಿ.
ಸಂಜೆ ಮೇಲೆ ಸತೀಶ್ ಫೋನ್ ಮಾಡ್ತಾರೆ, ಅವ್ರ ಆಫೀಸಿಗೆ ಬರ್ತೀವಿ.
ಸಂಜೆ ಮೇಲೆ ಏನಿಲ್ಲ ಸರ್, ಬೆಳಿಗ್ಗೆ ಮಾಮೂಲು ಹೋಗಿ ಅಪ್ಲೋಡ್ ಮಾಡ್ತೀವಿ, ತೊಗೊಂಡೋಗಿರೋದು ಮಲ್ಕೋತೀವಿ ಸರ್ ಅಷ್ಟೇ. ಅದು ಬಿಟ್ಟು ಏನು ಮಾಡಲ್ಲ,
ತಗೊಂಡೋಗಿರೋದನ್ನ ಏನ್ ತಗೊಂಡೋಗಿದ್ರಿ?
ತಗೊಂಡು ಹೋಗಿರೋದೇನ್ ಮಲ್ಕತ್ತೀರಾ? ಏನ್ ತಗೊಂಡೋಗಿ ಮಲ್ಕತ್ತೀರಿ?
ತಗೊಂಡೋಗಿರೋದು ಅಪ್ಲೋಡ್ ಮಾಡ್ಬಿಟ್ಟು ಮನೆಗೆ.
ಮಾಡೋದೇ ಇಲ್ಲ ಸರ್ ನಾವು. ಅದು ಅದರಿಂದ ದೂರ ಇದ್ದೀವಿ ನಾವು. ನಿಜ ಹೇಳ್ಬೇಕಂದ್ರೆ ಅದರಿಂದ ದೂರ ಇದ್ದೀವಿ.
ತಗೊಂಡಿರೋದು ಅಪ್ಲೋಡ್ ಮಾಡ್ಬಿಟ್ಟು ಮನೆಗೆ
ಮಲ್ಕೊಳ್ಳೋದು.
ತಗೊಂಡೋಗಿ ಅಪ್ಲೋಡ್
ತಗೊಂಡಿರೋದನ್ನ ಅಪ್ಲೋಡ್ ಮಾಡ್ತಾರೆ, ಬೆಳಗ್ಗೆ ಎದ್ಬಿಟ್ಟು ಡೌನ್ಲೋಡ್ ಮಾಡ್ತಾರೆ.
ಮಾಡಿದ್ರೆ ವ್ಯೂಸು ಅಷ್ಟೇ ಸಾಕು.
ಹಾಂ, ಅಷ್ಟೇ ಸಾಕು. ದೇವ್ರು
ಅಷ್ಟೇ ಸಾಕು.
ಏನಂತೀರ?
ನಮ್ಗೆ ಒಳ್ಳೇದು ಮಾಡಿದ್ರೆ ಸಾಕು.
ಏನಂತೀರಾ?
ಅಷ್ಟೇ. ನಮ್ಮ ದೇವರು ನಮ್ಮ ಮನಸ್ಸು.